ಹಂಗಾರಿ ಸಾಂಬಾರು ಮಾಡಕ್ಕೆ ನೋಡ್ರಿ, ಮಿಕ್ಸ್ ಬಾಜಿ ಸಾಂಬಾರು. ಈಗ ಒಗ್ಗರಣೆ ಹಾಕಿ ನೋಡ್ರಿ. ಯಾಕಂದ್ರೆ ಒಂದೆರಡು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಟೊಮೆಟೊ ಹಾಕಿ ಈಗ ಒಗ್ಗರಣೆ ಹಾಕಿ ನೋಡ್ರಿ. ಈಗ ಎರಡು ಟೊಮೆಟೊ ಹಾಕಿನ್ರಿ, ಬೆಳ್ಳುಳ್ಳಿ ಹಾಕಿನಿ, ಕರಿಬೇವು ಹಾಕಿನಿ. ಇದ್ರೊಳಗೆ ಒಗ್ಗರಣೆ ಜೀರಿಗೆ ಸಾಸಿವೆ ಹಾಕಿನ್ರಿ. ಈಗ ಈಗ ಇದು ಹಣ್ಣಾಗ ಮಟ್ಟ ಕುದಿಸ್ಬೇಕ್ರಿ ಹಿಂಗೆ ಈ ಮಿಕ್ಸ್ ಬಾಜಿ ಸಾಂಬಾರಿಗೆ. ಈಗ ಹಿಂಗೆ ಒಂದು ಕಪ್ಪು ಫ್ಲವರ್ ರೀ, ಒಂದು ಗಜ್ರಿ, ಒಂದು ಬದ್ನಿಕಾಯಿ, ನಾಲ್ಕು ನುಗ್ಗಿಕಾಯಿ, ಒಂದು ಸೌತೆಕಾಯಿ, ಇಷ್ಟು ಹಾಕ್ಬೇಕು ನೋಡ್ರಿ ಸಾಂಬಾರಿಗೆ. ಇದು ಟೊಮೆಟೊ ಹಣ್ಣು ಕುದಿಯೋವರೆಗೂ ಕುದಿಸ್ಬೇಕ್ರಿ ಇದನ್ನ. ಉಪ್ಪು ಹಾಕಿನ್ರಿ ಇದು ಕುದಿಯಾಕ. ಈಗ 3 ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಬೆಲ್ಲ. ಈಗ ಐತಲ್ರಿ ಇವನ್ ಮಿಕ್ಸ್ ಇಷ್ಟು ಇದ್ರಾಗ ಹಾಕ್ಬೇಕು ನೋಡ್ರಿ. ಇದ್ರೊಳಗೆ ಈಗ ಬದ್ನಿಕಾಯಿ, ನುಗ್ಗಿಕಾಯಿ ಎಲ್ಲ ಇದ್ರಾಗ ಹಾಕಿ ಕುದಿಸ್ಬೇಕು ನೋಡ್ರಿ. ಹಿಂಗೆ ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ ಹಂಗತೆ. ಇದು ಎಣ್ಣೆಗ ಭಾಳ ತನಕ ಕಲಸ್ರಿ, ಅಂದ್ರೆ ಕೂತ ಮ್ಯಾಗನು ಇದು ಏನಾಗುತ್ತೆ, ಒಡೆಯಂಗಿಲ್ಲ ರೀ ಇದು. ಎಣ್ಣೆ ಒಂದು 5 ನಿಮಿಷ ಎಣ್ಣೆ ಕುದಿಸ್ಬೇಕು ನೋಡ್ರಿ ಇದ್ರಾಗ. ಈ ಟೊಮೆಟೊ ಒಳಗೆ ಹಿಂಗೆ ಬಿರುಸು ಆಗ್ಬಿಡ್ತ್ರಿ ಇದೆಲ್ಲ ಮ್ಯಾಗಲ್ ಪದ್ರು, ಬದ್ನಿಕಾಯಿದು ಸೌತೆಕಾಯಿ ಎಲ್ಲದು. ಅದಕ್ಕೆ 5 ನಿಮಿಷ ಕುದಿಸ್ರಿ ಹಿಂಗೆ ಮ್ಯಾಗ ತಳಕ ಮಾಡಿ ಮಾಡಿ ಮಾಡಿ. ರುಚಿನೂ ಹೆಚ್ಚು ಮಾಡುತ್ತೆ ಮತ್ತು ಅದು ಬಿರುಸು ಹಂಗೆ ಇರ್ತದೆ ಸಾರನ್ನ. ಈಗ ಇದಿಷ್ಟು ಸುರುತ್ತೀನಿ ನೋಡ್ರಿ, ಖಾರ ಪುಡಿ, ಅರ್ಶಿನ ಪುಡಿ, ಬೆಲ್ಲ. ಇಟ್ಟು ಹಾಕಿ ಕಲಸ್ಬೇಕು ನೋಡ್ರಿ. ಈಗ ಇದ್ರ ಮ್ಯಾಗ ಒಂದು 2 ಸ್ಪೂನ್ ಆಗಲಿ 3 ಸ್ಪೂನ್ ಆಗಲಿ ಶೇಂಗಾ ಪುಡಿ ಹಾಕ್ಬೇಕ್ರಿ. ನಾವು ಒಂದು 3 ಹಾಕ್ತೀವಿ ನೋಡ್ರಿ, 3 ಹಾಕ್ರಿ ನೀವು. ಹಿಂಗೆ 3 ಸ್ಪೂನ್ ಹಾಕಿ ನೋಡ್ರಿ ಶೇಂಗಾ ಪುಡಿ. ಹಂಗೆ 2 ಸ್ಪೂನು ಪುಟಾಣಿ ಹಿಟ್ಟು ಹಾಕ್ರಿ ಇದ್ರ ಮ್ಯಾಗನ. ಈಗ ಪುಟಾಣಿ ಹಿಟ್ಟು ನೋಡ್ರಿ 2 ಸ್ಪೂನ್ ಹಾಕ್ತೀವಿ ನೋಡ್ರಿ, ಅಂದ್ರೆ ಮಂದಗಾಗತ್ತೆ ರೀ ಅದು ಪುಟಾಣಿ ಹಿಟ್ಟು. ಈಗ ಇದು ಹಿಟ್ಟು ಕಲಸ್ಬೇಕು ನೋಡ್ರಿ ನಾ ಸ್ವಲ್ಪ.
ಚಲೋ ಆತು ನೋಡ್ರಿ. ಈಗ 1 ಲೀಟ್ರ್ ನೀರು ಹಾಕ್ತೀನಿ ನೋಡ್ರಿ ಇದ್ರೊಳಗೆ. ಈಗ ಜೋರು ಮಾಡಿ ಕುದಿಸ್ಬೇಕು ನೋಡ್ರಿ. ಈಗ ಮಿಕ್ಸ್ ಕಾಯಿ ಪಲ್ಯ ಸಾಂಬಾರು ತಯಾರಾತು ನೋಡ್ರಿ. ಈಗ ಇದ್ರ ಮ್ಯಾಗ ಸಾಂಬಾರು ಮಸಾಲೆ ಹಾಕ್ತೀನಿ ನೋಡ್ರಿ. ಈಗ ಸಾಂಬಾರು ಮಸಾಲೆ ಹಾಕ್ತೀನಿ ನೋಡ್ರಿ. ಒಂದು ಸ್ಪೂನ್ ಹಾಕ್ರಿ ಸಾಕು ನೀವು. ಈಗ ಸಾಂಬಾರು ಮಸಾಲೆ 1-2 ಸ್ಪೂನ್ ಹಾಕಿ ನೋಡ್ರಿ. 1 ಲೀಟ್ರ್ ನೀರಿಗೆ, 1 ಲೀಟ್ರ್ ನೀರು ಹಾಕಿನ್ರೆ ಲಾಸ್ಟಿಗೆ ಈಗ 2 ಸ್ಪೂನ್ ಸಾಂಬಾರು ಮಸಾಲೆ ಹಾಕಿ ನೋಡಿರಿ. ಕುದಿಸ್ಬೇಕು ನೋಡ್ರಿ. ಈಗ ಅದು ಹಾಕಿ ಕಲಸ್ಬೇಕು ರೀ. ಸಳ್ಳ ಮಳ ಹೋದಾಡಂಗೆ ಕುದಿಸಿಬಿಟ್ರೆ ಮುಗೀತು ನೋಡ್ರಿ ಇದು ಕೆಲಸ. ಮಿಕ್ಸ್ ಕಾಯಿ ಪಲ್ಯ ಸಾಂಬಾರು ತಯಾರಾತು. ಪುಟಾಣಿ ಹಿಟ್ಟು 2 ಸ್ಪೂನ್ ಕೊಡ್ರಿ 1 ಲೀಟ್ರ್ ನೀರಿಗೆ. ಹೆಚ್ಚಿಗೆ ಕೊಟ್ರೆ ಗಟ್ಟಿ ಆಗ್ಬಿಡ್ತು ಹಿಟ್ಟಿನ ಪಲ್ಯದಂಗ್ರ. ಈಗ ಕುದೀತು ನೋಡ್ರಿ ಅನ್ನ. ಈಗ ನೋಡ್ರಿ, ಅನ್ನ ಕುದೀತು ನೋಡ್ರಿ. ಸಳ್ಳ ಮಳ ಹೋದಾಡೈತೆ ನೋಡ್ರಿ. ಸಳ್ಳ ಮಳ ಹೋದಾಡ್ತಿಲ್ಲ, ಬಂದ್ ಮಾಡಿಬಿಡ್ಬೇಕು ನೋಡ್ರಿ. ತಯಾರಾತು ನೋಡ್ರಿ ಮಿಕ್ಸ್ ಬಾಜಿ ಸಾಂಬಾರು.